ರಾಜಕಾರಣಿಗಳಿಂದ ರೈತರಿಗೆ ಅನ್ಯಾಯ ಆಗೈತೆ ಅಂತ ಹೇಳಿದ್ರಲ್ಲ, ಯಾವ ತರ ಅನ್ಯಾಯ ಆಗೈತೆ ಒಂದ್ ಸ್ವಲ್ಪ ವಿವರಣೆ ಮಾಡಿ ಹೇಳ್ಬೋದಾ?
ಏನಾಗೈತ್ರಿ, ರಾಜಕಾರಣಿಗಳ ಒಂದ್ ಫ್ಯಾಕ್ಟ್ರಿ ಚಾಲು ಮಾಡ್ಕೊತಾರ ಮೊದಲ, ಸರ್ಕಾರ ಇದ್ರಾಗ ತಗೋತಾರ, ನಂತರ ತಮ್ಮ ಸ್ವಂತ ಕಟ್ಕೋತ ಹೋಗ್ತಾರು. ಅದಕ್ಕೆ ಏನಾಗೈತಿ ಅಂದ್ರ ಈ ಮುಗ್ಧ ರೈತರಿಗೆ ಏನು ಗೊತ್ತಾಗಂಗಿಲ್ಲ. ಏನ್ ಮಾಡ್ತಾರ, ಈಗ 5-6 ವರ್ಷದಿಂದ ಏನೋ ಒಂದು ಬಿಲ್ ಕೊಡ್ತಿದ್ರಲ್ಲ, ಈಗಲೂ ಅದನ್ನ ಕೊಡ್ತಾರ. ಆದ್ರೆ ಎಲ್ಲಾ ನಮ್ಮ ಗೊಬ್ಬರದಾಗ್ಲಿ ಯಾವ್ದೋ ಒಂದ್ ರೇಟ ವ್ಯತ್ಯಾಸ ಡಬಲ್ ಆಕೋತ ಹೋಗೈತಿ. ಅದಕ್ಕೆ ಬಂಗಾರ ಎಲ್ಲ ಡಬಲ್ ಆಗೈತಿ, ಅದೆಲ್ಲ ಮತ್ತೆ ಬೇರೆ ಬೇರೆ ರೇಟ್ ಎಲ್ಲ ಡಬಲ್ ಆಕೋತ ಹೋಗ್ಯಾವು. ಇನ್ನು ರೈತರಿಗೆ ಯಾವ ರೀತಿ ಅನ್ಯಾಯ ಮಾಡ್ತಾರ ಅಂತಂದ್ರ ರೀ, ಒಂದ್ ನಮ್ದು ಅಲಕ್ನೂರು ಉದಾಹರಣೆ ಕೊಡ್ತೇನೆ ನಿಮಗೆ. ಅಲಕ್ನೂರ್ ಒಳಗ 6,000 ಎಕರೆ ಜಮೀನ್ ಐತಿ. ನಮ್ಮ ಊರಾಗ 6,000 ಎಕರೆ ಜಮೀನ್ ಐತಿ. ಅದ್ರಾಗ 4,000 ಎಕರೆ ಜಮೀನ್ದಾಗ ಕಬ್ಬು ಬೆಳಿತಾರ. ಮಿನಿಮಮ್ 4,000 ಎಕರೆ ಕಬ್ಬು ಬೆಳಿತಾರು. 4,000 ಪ್ರತಿ ಮಿನಿಮಮ್ ಒಂದ್ ಎಕರೆಗೆ ನಾವು 40 ಟನ್ ಕಬ್ಬು ಬೆಳೆದ್ರುನು 1,60,000 ಟನ್ ಕಬ್ಬು ಐತಿ ಅಲಕ್ನೂರಾಗ. ಆ 1,60,000 ಟನ್ ಕಬ್ಬಿಗೆ ಇವ್ರ 500 ರೂಪಾಯಿ ನಮಗೆ ಕೊಟ್ರಂದ್ರ, ಹೆಚ್ಚಿಗೆ ಕೊಟ್ರಂದ್ರ ರೀ, 8 ಕೋಟಿ ರೂಪಾಯಿ ದುಡ್ಡು ಬರ್ತೈತಿ ನಮ್ಗೆ. ಈಗ ಏನಾಗೈತಿ, ಈ ರಾಜಕಾರಣಿಗಳ ಆ ದುಡ್ಡು ಕೊಡಂಗಿಲ್ಲ. ಆ ದುಡ್ಡು ಎದಕ್ಕೆ ಯೂಸ್ ಮಾಡ್ತಾರಂದ್ರ, ಚುನಾವಣೆ ಬಂದಾಗ MP ಇರ್ಬೋದು ಅಥವಾ MLA ಚುನಾವಣೆ ಇದ್ದಾಗ ನಮ್ಮ ಅಲಕ್ನೂರೊಳಗ 10 ಬೂತ್ ಅದಾವ. 10 ಬೂತ್ ಒಳಗ ಪ್ರತಿಯೊಂದು ಬೂತ್ಗೆ 4 ಲಕ್ಷ ರೂಪಾಯಿ ರೊಕ್ಕ ಕೊಡ್ತಾನೆ. ಅಂದ್ರ 10 ಬೂತ್ಗೆ 40 ಲಕ್ಷ ರೂಪಾಯಿ ಆಯ್ತು. ಒಂದ್ 10 ಲಕ್ಷ ರೂಪಾಯಿ ಕ್ಯಾನ್ವಾಸ್ ಖರ್ಚು ಮಾಡ್ತಾನೆ, ಇನ್ನೊಂದ್ 50 ಲಕ್ಷ ರೂಪಾಯಿ ಎದಕ್ಕೋ ಖರ್ಚು ಮಾಡ್ತಾನೆ. ಅಂದ್ರೆ 1 ಕೋಟಿ ದುಡ್ಡು ಖರ್ಚು ಮಾಡ್ತಾನೆ ಒಂದು ಎಲೆಕ್ಷನ್ದಾಗ. ಅದು ಇನ್ನು 7 ಕೋಟಿ ದುಡ್ಡು ತಾವು ಇಟ್ಕೋತಾನ. ಈ ರೀತಿ ಪ್ರತಿಯೊಂದು ಗ್ರಾಮದವರ ಪ್ರತಿಯೊಂದು ಒಂದು ರೈತರ ವಿಚಾರ ಮಾಡ್ರಿ. ಈ ಗೂಗಲ್ನ್ಯಾಗ ಹೋಗಿ ಲಿಸ್ಟ್ ಆಫ್ ವಿಲೇಜ್ ಇಂತ ತಾಲೂಕು ಅಂತ ಕೇಳ್ತಾ ಹೇಳ್ತಾ ಹೊಡೆದ್ರೆ ಭೂಮಿದ ಎಷ್ಟು ಎಕರೆ ಐತಿ ಎಲ್ಲ ಮಾಹಿತಿ ಬರ್ತೈತಿ. ನೀವು ಪ್ರತಿಯೊಬ್ಬರು ಸರ್ಚ್ ಮಾಡ್ಬೋದು. ಈ ರೀತಿಯಾಗಿ ರೈತರಿಗೆ ನಮ್ಮ ಊರಾಗಿಂದ 400 ಏನ 8 ಕೋಟಿ ದುಡ್ಡು ಇತ್ತಲ್ಲ, 1 ಕೋಟಿ ನಮ್ಗೆ ಖರ್ಚು ಮಾಡಿ 5 ವರ್ಷ ತಗೋತಾನ ದುಡ್ಡು 8 ಕೋಟಿ ಹಂಗ ಎಷ್ಟು ದುಡ್ಡು ಹೋತ್ರಿ? ಈ ರೀತಿಯಾಗಿ ಪ್ರತಿ ಒಂದು ಊರಿಂದ ಕಬ್ಬಿನೊಳಗೆ ಇಟ್ಟು ಲಾಭ ತಗೋತಾರ ಫ್ಯಾಕ್ಟ್ರಿ ಅವ್ರು. ಅವ್ರ ಏನ್ ಮಾಡ್ತಾರು, ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಕಟ್ತಾರ. ಆದ್ರ ರೈತರ ಸಾಲ ಮೇಲೆ ಸಾಲ ತೆಗೆದು, ಸಾಲ ಮೇಲೆ ಸಾಲ ತೆಗೆದ ಇವ್ರು ಆತ್ಮಹತ್ಯೆ ಮಾಡ್ಕೋತಾರು, ಯಾಕಂದ್ರೆ ಹೊಲ ಮಾರ್ತಾರ. ಈ ರೀತಿಯಾಗಿ ಮುಗ್ಧ ರೈತರಿಗೆ ಫ್ಯಾಕ್ಟ್ರಿ ಅವ್ರ ಈ ರೀತಿ ಮೋಸ ಮಾಡಕತ್ತಾರು. ಇದೆಲ್ಲ ನಿಲ್ಲಬೇಕು ತತ್ಕ್ಷಣ. ಏನ್ ನಮ್ಮ ರೈತರ ಬೇಡಿಕೆ ಐತ್ಲ, 3500 ರೂಪಾಯಿ ಕೊಟ್ಟ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತ ಹೇಳಿ ಈ ಮುಖಾಂತರ ನಾನು ನಿಮ್ಗೆ ಕೇಳ್ಕೊತೀನಿ.